ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Gagan cooking channelಗೆ ಸ್ವಾಗತ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಬನ್ನಿ, ಇವತ್ತು ತುಂಬ ಟೇಸ್ಟಿಯಾಗಿರೋಂಥದ್ದು ಹೋಟ್ಲಲ್ಲೆಲ್ಲ ಮಸಾಲೆ ದೋಸೆ ಮಾಡ್ತಾರಲ್ಲ, ಅದ್ರ ಮೇಲ್ಗಡೆ ಕೆಂಪು ಚಟ್ನಿ ಹಾಕ್ತಾರೆ, ಅದು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಈ ದೋಸೆಗೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಚಟ್ನಿ. ಸಿಂಪಲಾಗಿ ಮಾಡ್ಬೋದು. ಇದಕ್ಕೆ ನಾನಿಲ್ಲಿ ಈರುಳ್ಳಿ ಒಂದು 5ರಿಂದ 6 ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿಲ್ಲಿ 5ರಿಂದ 6 ಈರುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಈ ರೀತಿ ಸಣ್ಣ ಕಟ್ ಮಾಡ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಕೊಬ್ಬರಿ ಎಣ್ಣೆ ಸ್ವಲ್ಪ, ಬ್ಯಾಡಗಿ ಮೆಣಸಿನ್ಕಾಯಿ ಮಾತ್ರ ಹಾಕಬೇಕು ಇದಕ್ಕೆ. ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 7ರಿಂದ 8. ಇಷ್ಟನ್ನು ಈರುಳ್ಳಿ, ಉಪ್ಪು, ಹಾಗೆ ಇದು ಕೊಬ್ಬರಿ ಎಣ್ಣೆ ಇಷ್ಟನ್ನು, ಬ್ಯಾಡಗಿ ಮೆಣಸಿನ್ಕಾಯಿ ಇಷ್ಟನ್ನು ಸ್ವಲ್ಪ ನೈಸಾಗಿ ರುಬ್ಕೊಳ್ಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ನೈಸಾಗಿ ರುಬ್ಕೊಳ್ಬೇಕು. ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಈ ಪ್ಯಾಕೆಟ್ಗಳಲ್ಲಿ ಬರುತ್ತಲ್ಲ ಕೊಬ್ಬರಿ ಎಣ್ಣೆ, ಅದು ಆ ಥರದ್ದು ಹಾಕೋದ್ರಿಂದ ತುಂಬ ಟೇಸ್ಟ್ ಬರುತ್ತೆ ಇದು. ಈಗ ಇದನ್ನು ನಾನು ನೈಸಾಗಿ ರುಬ್ಕೊಳ್ತಾ ಇದ್ದೀನಿ. ಈಗ ಈರುಳ್ಳಿ ಚಟ್ನಿ ರೆಡಿಯಾಗಿದೆ. ಇದು ದೋಸೆ ಜೊತೆಗೆ ಸೂಪರಾಗಿರುತ್ತೆ. ಇದು ಮತ್ತು ಹೋಟ್ಲ್ಗಳಲ್ಲೆಲ್ಲ ಮಸಾಲೆ ದೋಸೆ ಮೇಲೆ ಕೆಂಪು ಚಟ್ನಿ ಅಂತೇಳಿ ಹಾಕ್ತಾರೆ, ಅದೇ ಇದು ತುಂಬ ಟೇಸ್ಟಿಯಾಗಿರುತ್ತೆ. ಈ ವಿಡಿಯೋ ನೋಡಿದ ಮೇಲೆ ನೀವು ಕೂಡ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದರೆ ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಕೊಟ್ಟು ಶೇರ್ ಮಾಡಿ. ಹಾಗೆ Gagan cooking channelಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ಮೈಸೂರಿನ ದಸರಾ ಆದಾಗ ಹೋಗ್ತೀರಾ?
ಹ್ಞೂ ಸರ್. ಅಲ್ಲಿ ಡೆಲ್ಲಿಯಿಂದ, ಆಮೇಲೆ ಡೆಲ್ಲಿ, ಅಹಮದಾಬಾದು, ಅಲ್ಲಿಂದ ಎಲ್ಲ ಒಂದು 25 ಜನ ಅವ್ರ ಜೊತೆ ಕರೆಕ್ಟಾಗಿ 10 ಜನ.
ಹ್ಮ್. ಯಾವಾಗ್ಲೂ ಹತ್ತುತ್ತಾ ಇರ್ತಾರಾ?
ಯಾವಾಗಲೂ ಅಂದರೆ ಈಗ ಅವರು ಬೇರೆ ಬೇರೆ K2 ಬೇರೆ ಬೇರೆ ಬೆಟ್ಟಗಳೆಲ್ಲ ಹತ್ಬಿಟ್ಟು ಬಂದವ್ರೆ ಇಂಡಿಯಾದಲ್ಲಿರೋದು.
ಹ್ಮ್. ಹ್ಮ್.
ಈಗ ಇದಕ್ಕೊಂದು ಹೋಗಿರ್ಲಿಲ್ಲ ಅಂದ್ಬಿಟ್ಟು ಇಲ್ಲಿಗೆ ಹೋದ್ರು. ಅಂದರೆ ಅವ್ರದ್ದು ಒಂದು ಗ್ರೂಪ್ ಐತೆ ಸಲ ಅದರಲ್ಲಿ.